Hi friends, welcome back to my channel Mangala's Kitchen. ಏನಿದು ದೇವ್ರ ಫೋಟೋ ಹಾಕಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಇದು ಬಂದು ನಮ್ಮ ಅಕ್ಕ ಅವ್ರ ಮನೆಯಲ್ಲಿರುವಂಥ ದೇವಸ್ಥಾನದ ಹಬ್ಬ ಆಗಿರುತ್ತೆ. ಲಾಂಗ್ ವಿಡಿಯೋಗಳನ್ನ ಶೇರ್ ಮಾಡಿ ಸುಮಾರು ದಿನಗಳೇ ಆಯಿತು. ನಾವು ಸ್ವಲ್ಪ ಇಲ್ಲಿ ಹಬ್ಬ, ಊರು, ಅಲ್ಲಿ ಇಲ್ಲಿ ಅಂತ ಓಡಾಡೋದೆಲ್ಲ ಇತ್ತು. ಸೊ ಹಂಗಾಗಿ ವಿಡಿಯೋಗಳನ್ನ ಜಾಸ್ತಿ ಶೇರ್ ಮಾಡೋದಕ್ಕಾಗಲಿಲ್ಲ. ಜಸ್ಟ್ ಶಾರ್ಟ್ಗಳನ್ನ ನಾನು ಹಾಕೋತಾ ಬಂದೆ. ಇಲ್ಲಿ ನಮ್ಮ ಅಕ್ಕ ಅವ್ರ ಊರಲ್ಲಿ ಹಬ್ಬ ಇತ್ತು. ಆ ಹಬ್ಬದ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಊರುಗಳಲ್ಲೂ ಈ ಗ್ರಾಮ ದೇವತೆ ಅನ್ನುವಂಥ ದೇವರುಗಳಿರ್ತಾರೆ. ಅವ್ರಿಗೆ ಯುಗಾದಿಗೆ ಮುಂಚೆಯೇ ಹಬ್ಬಗಳನ್ನ ಮಾಡಲಾಗಿರುತ್ತೆ. ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಬಣ್ಣಗಳಿಂದ ತುಂಬಿರುವಂತಹ ರಂಗೋಲಿಗಳನ್ನ ಹಾಕಿದರು. ಅದೆಲ್ಲ ಆದಮೇಲೆ ಇಲ್ಲಿ ವಾದ್ಯ, ಟಮಟೆ ಇದನ್ನೆಲ್ಲ ಕರೆಸಿ ಅಮ್ಮನ ದೇವಿಗೆ ಮಹಾಮಂಗಳಾರತಿನ ಮಾಡಿ ಎಲ್ಲ ಆದಮೇಲೆ ಹೊಳೆ ಹತ್ರ ಹೋಗ್ತಾರೆ. ಇಲ್ಲಿ ಅಮ್ಮನಿಗೆ ಬಂದು ಲಕ್ಷ್ಮಿ ಅಲಂಕಾರನ ಮಾಡಿದ್ದಾರೆ. ಈ ದೇವರ ಹೆಸರು ಬಂದು ಕೆಂಚಮ್ಮ ಅಂತ ಅಂದ್ಬಿಟ್ಟು. ಇಲ್ಲಿ ಮೊದಲಿಗೆ ಹೊಳೆ ಹತ್ರ ಹೋಗಿ ಅಲ್ಲಿ ಕರಗಗಳನ್ನೆಲ್ಲ ರೆಡಿ ಮಾಡ್ಕೋತಾರೆ. ಕರಗಗಳನ್ನೆಲ್ಲ ರೆಡಿ ಆದಮೇಲೆ ಒಂದು ಪ್ರತಿ ವರ್ಷ ಯಾರ್ಯಾರು ಕರಗನ ಹೊರ್ತಾರೋ ಅವರು ಹೊತ್ಕೊಂಡು ಇಲ್ಲಿ ಊರೆಲ್ಲ ಮೆರವಣಿಗೆ ಆಗಿ ಬರುತ್ತೆ. ಈ ರೀತಿಯಾಗಿ ತಂಬಿಟ್ಟಾರತಿ ಹಾಗೆ ಕಳಶ ಇದನ್ನೆಲ್ಲ ಹೊತ್ಕೊಂಡು ಊರು ಮೆರವಣಿಗೆ ಎಲ್ಲ ಆಗಿ ಬರ್ತಾರೆ. ಮತ್ತು ದೇವಸ್ಥಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ವಿಧ ವಿಧದ ಆರತಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ತುಪ್ಪದ ಆರತಿ ಹಾಗೆ ನಿಂಬೆಹಣ್ಣು ಆರತಿ, ಬೆಲ್ಲದ ಆರತಿ, ಕೆಂಪು ನೀರು ಇದನ್ನೆಲ್ಲ ಇಟ್ಕೊಂಡು ಕರಗದ ಮೇಲೆ ಎರಚೋದಕ್ಕೆ ಅಂತ ಅಂದ್ಬಿಟ್ಟು ಹೂವು ಅದನ್ನೆಲ್ಲ ಇಟ್ಕೊಂಡು, ಕಾಲು ತೊಳೆದು ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನೀರು ಇದನ್ನೆಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಕರಗ ಮನೆ ಹತ್ರ ಬಂದಿದ್ದ ತಕ್ಷಣವೇ ಒಂದಷ್ಟು ಪೂಜೆಗಳನ್ನ ಮಾಡಿ ಆಮೇಲೆ ಒಳಗಡೆ ಬರಮಾಡ್ಕೊಳ್ಳುವಂಥದ್ದು. ಇದಾದಮೇಲೆ ಕರಗನೆಲ್ಲ ಇಳಿಸ್ತಾರೆ. ಇಳಿಸಿದ್ದೆಲ್ಲ ಆದಮೇಲೆ ಅಲ್ಲಿ ಪ್ರಸಾದ ವಿನಿಯೋಗನೂ ಸಹ ಇರುತ್ತೆ. ಅಡುಗೆ ಎಲ್ಲ ಮಾಡಿಸಿರ್ತಾರೆ. ಬಂದಿರುವಂಥ ಭಕ್ತಾದಿಗಳೆಲ್ಲ ಊಟ ಮಾಡಿಕೊಂಡು ದೇವಿಯ ದರ್ಶನನ ಪಡೆದು ಹೋಗ್ತಾರೆ. ಇದು ಪ್ರತಿ ವರ್ಷವೂ ನಡೀತಾ ಬಂದಿದೆ. ಈ ವರ್ಷದಂತೆ ಈ ವರ್ಷವೂ ಕೂಡ ಹಬ್ಬ ಮಾಡಿದರು. ನಾವು ಎಲ್ಲ ಕುಟುಂಬ ಸಮೇತರಾಗಿ ಹೋಗಿದ್ವಿ. ಅಮ್ಮನ ಮನೆ ಕಡೆಯವರೆಲ್ಲ ಬಂದಿದ್ದರು. ಈ ಹಬ್ಬನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಹೊರಟ್ವಿ. ಇದಾಗಿತ್ತು ನನ್ನ ಇನ್ನಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಜೊತೆ ಬರ್ತೀನಿ. Thank you.